ಕನ್ನಡ ಜಾಣ ಜಾಣೆ ನಮಸ್ಕಾರ. ನಿಖಿಲ್ ಕುಮಾರಸ್ವಾಮಿಯವರು ತಮ್ಮ ಕುಟುಂಬದ ಟ್ರೇಡ್ ಮಾರ್ಕ್ನ ಶುರು ಮಾಡಿದ್ದಾರೆ. ನಿಮ್ಗೆ ಗೊತ್ತು, ಕಣ್ಣಲ್ಲಿ ನೀರು ಹಾಕೋದು. ಮೊನ್ನೆ ಕಣ್ಣಲ್ಲಿ ನೀರು ಹಾಕಿದ್ದಾರೆ, ಬಿಕ್ಕಿ ಬಿಕ್ಕಿ ಹತ್ತಿದ್ದಾರೆ. ಆದರೆ ಈ ದೇಶ ಕಂಡ ಅಪ್ರತಿಮ ರಾಜಕಾರಣಿ ಡಾಕ್ಟರ್ ರಾಮ್ ಮನೋಹರ್ ಲೋಹಿಯಾ ಒಂದು ಮಾತು ಹೇಳ್ತಾರೆ, ಸಾರ್ವಜನಿಕ ಕಣ್ಣೀರು ಹಾಕೋರನ್ನ ಯಾವುದೇ ಕಾರಣಕ್ಕೂ ನಂಬಬೇಡಿ ಅಂತ ಹೇಳ್ಬಿಟ್ಟು. ನಿಖಿಲ್ ಕುಮಾರಸ್ವಾಮಿ ಯಾವ ಗನಂದಾರಿ ಕೆಲಸ ಸ್ವಾಮಿ ನೀವು ಕಣ್ಣಲ್ಲಿ ನೀರು ಹಾಕಿದ್ದು? ಯಾಕೆ ಕಣ್ಣಲ್ಲಿ ನೀರು ಹಾಕಿದ್ರಿ? ಊಟಕ್ಕಿಲ್ವಾ, ಬಟ್ಟೆಗಿಲ್ವಾ, ಕಾರಿಲ್ವಾ, ಖರ್ಚು ಮಾಡೋಕೆ ದುಡ್ಡಿಲ್ವಾ, ರಾತ್ರಿ ಮಲ್ಕೊಳಕ್ಕೆ ಮನೆ ಇಲ್ವಾ? ಯಾವ ಪುರುಷಾರ್ಥಕ್ಕೆ ಸ್ವಾಮಿ ಕಣ್ಣಲ್ಲಿ ನೀರು ನಿಮಗೆ? ಬರ್ರಿ, ರೋಡಿಗೆ ಬನ್ನಿರಿ, ಜನಗಳ ಹತ್ರ ಬನ್ನಿರಿ, ಬಡವ್ರ ಹತ್ರ ಬನ್ನಿರಿ, ರೈತರು ಕಾರ್ಮಿಕರ ಹತ್ರ ಬನ್ನಿರಿ, ನೋಡ್ರಿ ಅವ್ರ ಗೋಳ, ದಿನನಿತ್ಯದ ಗೋಳು. ಈಗ ಪಿ ಯು ಸಿ ಮತ್ತು ಎಸ್ ಎಲ್ ಸಿ ಎಕ್ಸಾಮ್ದು ರಿಸಲ್ಟ್ ಬರುತ್ತೆ, ಮಕ್ಳು ಕಾಲೇಜ್ ಸೇರಿಸ್ಬೇಕು, ತುಂಬ ಬಡವರು, ಒಳ್ಳೆ ಕಾಲೇಜ್ ಸೇರಿಸ್ಬೇಕಪ್ಪ, ನಮ್ಮಂಗೆ ಆಗ್ಬಾರ್ದು ಮಕ್ಕಳು ಓದಿಸ್ಬೇಕು ಅನ್ನೋ ಆಸೆ. ಎಲ್ಲಿ ಸೇರಿಸ್ತಾರೆ? ದುಡ್ಡಿಲ್ಲ, ಮನೇಲಿ ಆರೋಗ್ಯ ಸರಿ ಇರಲ್ಲ, ಬರಗಾಲ. ಒಂದು ಕಡೆ ಕೊರೋನಾ ಟೈಮಲ್ಲಿ ಒಂದೊಂದು ಮನೆಗೆ ಇಬ್ಬರು ಮೂರು ಜನ ಸತ್ತೋಗಿದ್ದಾರೆ. ಈ ಜಿ ಎಸ್ ಟಿ ತಂದು ಮತ್ತು ಕೊರೋನಾ ಸಂದರ್ಭ ಕಾರಣದಿಂದ ಸಣ್ಣ ಪುಟ್ಟ ವ್ಯವಹಾರಗಳು ವ್ಯಾಪಾರಗಳು ನಿಂತೋಗಿದೆ, ಫ್ಯಾಕ್ಟ್ರಿಗಳು ಹೋಗಿದ್ದಾವೆ, ಜೀವನ ಬರ್ಬಾತಾಗೋಗಿದೆ. ಅವ್ರದ್ದು ನಿಜವಾದ ಕಣ್ಣೀರು. ಅವ್ರು ಯಾರು ನಿಮ್ಮಂಗೆ ಗೊಳೋ ಅಂತ ಹತ್ಕೊಂಡು ಕೂತ್ಕೊಳ್ಳಲ್ಲ, ಏನು ಆಗಿದ್ದಾಗೋಯ್ತು ಮುಂದಕ್ಕೆ ಕೊಂಡೋಗ್ತಾರೆ. ನೀವು ಕಣ್ಣಲ್ಲಿರಕ್ಕಂದು ಯಾರಿಗೋಸ್ಕರ? ಜ ಬಡ ಜನಗಳಿಗೋಸ್ಕರ ಅಲ್ಲ, ನೀವು ಸೋತ್ಬಿಟ್ರಿ ನಾನು ಸೋಲಿಸ್ಬಿಟ್ರು ಅಂತ ಇದಕ್ಕೋಸ್ಕರ ಕಣ್ಣಲ್ಲಿ ನೀರು ಹಾಕಿ ಕೂತ್ಕೋತೀರ ನೀವು. ಫಸ್ಟ್ ನೀವು ಕ್ಲಾರಿಟಿ ಕೊಡಿ ಜನಕ್ಕೆ, ನೀವು ರಾಜಕಾರಣಿನೋ ಸಿನಿಮಾ ನಟನೋ? ಚುನಾವಣೆ ಘೋಷಣೆ ಆದ ತಕ್ಷಣ ಸಿನಿಮಾ ನಟ ಅಂತ ಓಡಿ ಬಂದುಬಿಡ್ತೀರಾ. ಚುನಾವಣೆ ಮುಗಿದ ತಕ್ಷಣ ರಾಜಕ ಸಾರಿ ಚುನಾವಣೆ ಬಂದ ತಕ್ಷಣ ನೀವು ರಾಜಕಾರಣಿ ಅಂತ ಓಡ ಬಂದು ಭಾಷಣ ಶುರು ಹಚ್ಕೋತೀರಾ. ಚುನಾವಣೆ ಮುಗಿದ ತಕ್ಷಣ ನಾನು ಸಿನಿಮಾ ನಟ ಅಂತ ಸಿನಿಮಾ ಪಿಕ್ಚರ್ ಮಾಡೋಕೆ ಹೋಗ್ತೀರಾ. ಕ್ಲಾರಿಟಿ ಕೊಡಿ ಜನಕ್ಕೆ ಫಸ್ಟು, ನೀವೇನು ಅಂತ ಹೇಳ್ಬಿಟ್ಟು. ಅಷ್ಟಕ್ಕೂ ನೀವು ಏನು ಮಾತಾಡ್ತಾ ಇದ್ದೀರಾ? ನೀವು ಯುವಕರಿದ್ದೀರಿ, ಒಂದಷ್ಟು ಅಧ್ಯಯನ ಮಾಡಬೇಕಾಗುತ್ತೆ ರಾಜಕೀಯದಲ್ಲಿ, ತಿಳ್ಕೊಬೇಕಾಗುತ್ತೆ ಜನರ ಕಷ್ಟ ಸುಖ, ಸಾಧಕ ಬಾಧಕಗಳು, ಜಗತ್ತು ಎಲ್ಲಿ ಹೋಗ್ತಾ ಇದೆ ಇವತ್ತು. ನಮ್ಮ ಯುವಕರೆಲ್ಲ ಇವತ್ತು ಓದಿ ಅವರ ಪ್ರತಿಭೆಯನ್ನು ಜನ ದೇಶ ಬಳಸ್ಕೊಂಡು ಅವ್ರಿಗೆ ಬದುಕು ಹಸನಾಗೋ ಅಂತಾರ, ನಾಲ್ಕು ಕಾಸು ದುಡ್ಡು ಬರೋ ಅಂತಾರವ, ಅವ್ರ ಪ್ರತಿಭೆಯನ್ನು ಬಳಸ್ಕೊಳ್ಳೋಂಥ ವ್ಯವಸ್ಥೆ ಸೃಷ್ಟಿ ಮಾಡಬೇಕು. ಅದು ಬಿಟ್ಟು ದೇವರು, ದಿಂಡ್ರು, ಯಾವುದು ಧರ್ಮ, ಜಾತಿ ಈ ಥರ ಹುಸಿ ಡೋಂಗಿ ತಂದರೆ ಮುಳುಗೋಗ್ತಾ ಇದ್ದಾರೆ, ಜೀವನ ಹಾಳು ಮಾಡ್ಕೊತಾ ಇದ್ದಾರೆ. ಇಂಥ ವಿಚಾರಗಳೇ ಗೊತ್ತಿಲ್ಲ ನಿಮಗೆ. ಪಾಲಿಸಿ ಬಗ್ಗೆ ಮಾತಾಡ್ರಿ. ಕೇಂದ್ರ ಸರ್ಕಾರದಿಂದ ನಮ್ಮ ರಾಜ್ಯ ಸರ್ಕಾರಕ್ಕೆ ಎಷ್ಟೆಲ್ಲ ದುಡ್ಡು ಬರಬೇಕು, ಯಾವ್ಯಾವ್ದು ಇದರಲ್ಲಿ ದುಡ್ಡು ಬರಬೇಕು, ನಮ್ಮ ನಮ್ಮ ಟ್ಯಾಕ್ಸ್ ನಮ್ಗೆ ಎಷ್ಟು ಕೊಡ್ತಾ ಇಲ್ಲ, ರೈತರ ಬಗ್ಗೆ ಇವ್ರ ನಿಲುವುಗಳೇನು. ಆಯಿತು, ರಾಜ್ಯ ಸರ್ಕಾರ ಅವ್ರನ್ನೂ ಟೀಕೆ ಮಾಡಿ ನೀವು, ಕಾಂಗ್ರೆಸ್ ಸರ್ಕಾರದವರು ಏನೇನು ಪಾಲಿಸಿ ತಂದರೆ ಇದು ಜನಗೆ ಎಷ್ಟು ತೊಂದರೆ ಆಗ್ತಾಯಿದೆ, ಸಣ್ಣ ಅಧ್ಯಯನ ಮಾಡಿ ಅಂಕಿಅಂಶ ಸಮೇತ ಜನ ಕಿಡಿ ಸ್ವಾಮಿ, ಜನ ಒಪ್ಕೋತಾರವಾಗ. ಈ ಮೂರನೇ ದರ್ಜೆ ಗಿಮಿಕ್ ರಾಜಕಾರಣವನ್ನು ಯಾಕೆ ಮಾಡ್ತೀರಾ? ಕಣ್ಣಲ್ಲಿ ನೀರು ಹಾಕೋದಂತೆ ಯಾರಿಗೂ ಕೇಳೋದು ಪುರ್ಸತ್ತಿಲ್ಲ. ನಿಮ್ಮ ಹತ್ತರಷ್ಟು ನೋವು, ಗೋಳುಗಳು, ಹಿಂಸೆಗಳು ಅವ್ರಿಗೆ ತಾಂಡವಾಡ್ತಾಯಿದೆ. ಅದನ್ನೇ ನೋವುಗಳನ್ನೇ ಹಾಸ್ಕೊಂಡು ಹೊಚ್ಕೊಂಡು ಮಲ್ಕೊಳ್ಳೋಷ್ಟಿರ್ಬೇಕಾರೆ ನಿಮ್ಮ ಹುಸಿಯ ಡೋಂಗಿತನದ ಕಣ್ಣೀರನ್ನ ಯಾರೂ ಕೇಳಲ್ಲ. ಬಿಟ್ಬಿಡಿ ಇವೆಲ್ಲ, ಇದೆಲ್ಲ ರಾಜಕಾರಣ ಮಾಡೋದು. ಈ ಡೋಂಗಿ ರಾಜಕಾರಣ ಬಿಟ್ಟು ಜನಗಳ ನಡುವೆ ಬನ್ನಿ. ಬೆವರು ವಾಸನೆ ಅವರ ಬೆವರು, ಬಡತನದ ಬೆವರು ವಾಸನೆ ಇದೆಯಲ್ಲ, ಅದನ್ನು ನೋಡಿ ಸ್ವಾಮಿ. ಬಿಸಿಲಿಗೆ ಬನ್ನಿ, ಅವ್ರ ಕಷ್ಟಕ್ಕಾಗಿ ಚಳುವಳಿಗಳು ನೋಡಿ ಭಾಗವಹಿಸಿ ನೀವು, ಅವಾಗ ಅರ್ಥ ಆಗುತ್ತೆ. ಗಾಂಧಿ ಅಂತೆ ಗಾಂಧಿನೇ ದಕ್ಷಿಣ ಆಫ್ರಿಕಾದಿಂದ ಬಂದು ಇಡೀ ದೇಶನ ಹತ್ತು ವರ್ಷ ಸುತ್ತಿದ್ರು, ಅನುಭವ ಪಡೆದ್ರು. ನೀವು ನೀವೆಲ್ಲಿ ಸುತ್ತಿದ್ದೀರಾ? ನಾ ನೀವು ರಾಜ್ಯ ಇವತ್ತು ರಾಜ್ಯಾಧ್ಯಕ್ಷ ಬೇರೆ, ನಾ ಕಳ್ಳಿ ಫಸ್ಟ್ ನೋಡಿದ್ರೆ ತಿಳ್ಕೊಳ್ಳಿ ಫಸ್ಟು, ಯಾವತ್ತಾರು ಜನಗಳಲ್ಲಿ ನಡುವೆ ಓಡಾಡಿದ್ರೆ ಫಸ್ಟು ನೋಡ್ಕೊಳ್ಳಿ. ಅದು ಬಿಟ್ಬಿಟ್ಟು ಸುಮ್ಮನೆ ಈ ಕಣ್ಣಲ್ಲಿ ನಿರಾಕರಣ ಯಾರೂ ನಂಬಲ್ಲ. ನಿಮ್ಮ ಕಣ್ಣೀರನ್ನ ಕೇ ನೋ ಅದನ್ನು ಅಯ್ಯೋ ಅನ್ನೋವಷ್ಟು ತಾಳ್ಮೆ ಯಾರಿಗೂ ಇಲ್ಲ. ಅವ್ರಿಗೆ ಬೇಜಾನಿದೆ, ಅವ್ರಿಗೆ ಸಿಕ್ಕಾಪಟ್ಟೆ ಗೋಳುಗಳಿದೆ, ಅವ್ರಿಗೂ ನಿಮ್ಮ ನೂರು ಪಟ್ಟು ಕಣ್ಣಲ್ಲಿರುತ್ತೆ. ತಿನ್ನಕ್ಕೋಸ್ಕರ, ಬದುಕಕ್ಕೋಸ್ಕರ, ತನ್ನ ಕುಟುಂಬಕ್ಕೋಸ್ಕರ ಇದೆ. ನಿಮ್ಗೆ ನಿಮ್ಮ ಥರ ಅಯ್ಯೋ ಸೋತ್ಬಿಟ್ಟೆ ಅಂತಲ್ಲ, ಇದಕ್ಕೆಲ್ಲ ಇರೋದು. ನಿಮ್ಗಿದು ಯಾವುದೂ ಸಮಸ್ಯೆ ಇಲ್ಲ ಸ್ವಾಮಿ. ನಮಸ್ಕಾರ.